ಸುವರ್ಣಸೌಧದಲ್ಲಿ ಬರುವ ಡಿಸೆಂಬರ್ 8ರಿಂದ 13ನೇ ವಿಧಾನಸಭೆ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದ ಸಮಯದಲ್ಲಿ ಮಾನ್ಯ ಶಾಸಕರುಗಳಿಗೆ ಸರ್ಕಾರದಿಂದಲೇ ಉಚಿತವಾಗಿ ಊಟ ಉಪಹಾರಗಳನ್ನು ಕೊಡ್ತಾರೋ. ಅದಕ್ಕೆ ನಮ್ಮದೇನಪ್ಪ ಪ್ರಶ್ನೆ, ಸಾರ್ವಜನಿಕರ ಪರವಾಗಿ ಮಾನ್ಯ ಶಾಸಕರುಗಳಿಗೆ ಅಧಿವೇಶನ ಸಮಯದಲ್ಲಿ ದಿನಭತ್ಯೆಗಳನ್ನು ಕೊಡ್ತಾರೆ. ಆ ದಿನಭತ್ಯೆಯನ್ನು ಅವರಿಗೆ ಊಟ ಉಪಹಾರಕ್ಕನ್ನು ಕೊಡ್ತಾರೋ. ಆದ್ದರಿಂದ ನೀವು ದಿನಭತ್ಯೆ ಕೊಟ್ಟರೆ ಊಟ ಕೊಡಬೇಡ್ರಿ, ಊಟ ಕೊಟ್ಟರೆ ದಿನಭತ್ಯೆ ಕೊಡಬೇಡ್ರಿ ಅಂತ ಹೇಳ್ಕ್ಯಾರೆ. ನಾನು ಮಾನ್ಯ ಸಭಾಧ್ಯಕ್ಷರಿಗೆ, ಸಭಾಪತಿಗಳಿಗೆ ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು DPR secretary ಮತ್ತು ಆರ್ಥಿಕ ಇಲಾಖೆ ಕಾರ್ಯದರ್ಶಿಯವರಿಗೆ, ಜಿಲ್ಲಾಧಿಕಾರಿ ಬೆಳಗಾವಿ ಅವ್ರಿಗೆ ಈಗಾಗಲೇ ಒಂದು ಪತ್ರವನ್ನು ಬರೆದಿದ್ದೇನೆ, ಅದನ್ನು ನಿಲ್ಲಿಸ್ಬೇಕಂತೇಳಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಬೆಂಗಳೂರಲ್ಲಿ ಅಧಿವೇಶನ ನಡೆದಿತ್ತು. ಅವಾಗ ಅಲ್ಲಿ ಊಟ ಕೊಟ್ಟಿದ್ದಕ್ಕೆ ಅದನ್ನು ಹಣ ವಸೂಲು ಮಾಡಿರಿ ಸಭಾಧ್ಯಕ್ಷರ ಕಡೆಯಿಂದ ಅಂತೇಳಿ ನಾ ಲಾಸ್ಟ್ ಪತ್ರಿಕಾಗೋಷ್ಠಿ ಮಾಡಿ ಪತ್ರ ಬರೆದಿದ್ನಿ. ಅದು ನಾ ಏನೇನು ಪತ್ರ ಬರೆದಿದ್ನಿ ಅವೆಲ್ಲ ಸಭಾಧ್ಯಕ್ಷರ ಕಚೇರಿ ಹೋಗ್ಯಾವ ಅಂತ ನಾ ಹೇಳಿಕ್ಕೆ ಬೈತಾನೆ. ಆದ್ದರಿಂದ ಇಲ್ಲೇ ಅಧಿವೇಶನ ಸಮಯದಲ್ಲಿ ಶಾಸಕರಿಗೆ ಏನು ಕೊಡ್ತಾರಪ್ಪ ಅಂದ್ರೆ, ಬೆಳಗಾವಿ ಅಧಿವೇಶನ ಸಮಯದಲ್ಲಿ ಇಲ್ಲಿ ಹೇಳಿದ್ದಾರೆ, ಬೆಂಗಳೂರಿನ ವಿಧಾನಸೌಧ ಮತ್ತು ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆಯುವ ವಿಧಾನಸಭೆಯ ಅಧಿವೇಶನದ ಕಾರ್ಯಕಲಾಪಗಳಿಗೆ ಹಾಜರಾಗುವ ಮಾನ್ಯ ಶಾಸಕರುಗಳಿಗೆ ಸಂದರ್ಭಾನುಸಾರ ತಮ್ಮ ವಾಸಸ್ಥಳದಿಂದ ಕ್ರಮಿಸುವ ಪ್ರತಿ ಕಿಲೋಮೀಟರ್ ಒಂದಕ್ಕೆ 35 ರೂಪಾಯಿಯಂತೆ ಪ್ರಯಾಣ ಭತ್ಯೆ ಮತ್ತು 2500 ರೂಪಾಯಿ ದಿನಭತ್ಯೆಯನ್ನು ಪಾವತಿಸಲಾಗುತ್ತಿದೆ ಅಂತೇಳಿ 3/11/2025ಕ್ಕೆ ಅಸೆಂಬ್ಲಿ ಕಾರ್ಯದರ್ಶಿಯವರು ಕೊಟ್ಟಿದ್ದಾರೆ. ನಮ್ಮದೇನಪ್ಪ ಪ್ರಶ್ನೆ, 2500 ರೂಪಾಯಿ ಎದಕ್ಕೆ ಕೊಡ್ತಾರೆ ಶಾಸಕರಿಗೆ? ದಿನಭತ್ಯೆ ಅಂತ ಕೊಡ್ತಾರೆ. ದಿನಭತ್ಯೆ ಅಂದ್ರೆ ಊಟಕ್ಕೆ. ಈ 2500 ರೂಪಾಯಿದಲ್ಲಿ ಆರಾಮ ಅವ್ರು ಎರಡೆಳೆ ಊಟ, ಬೆಳಗಿನ ಉಪಹಾರ, ಅವರಿಗೆ ಮನಸ್ಸಿಗೆ ಬಂದಂಥ ಆಹಾರವನ್ನು ಯಥೇಚ್ಛವಾಗಿ ಅವ್ರು ಸೇವನೆ ಮಾಡ್ಬೋದು. ಟೀ ಕಾಫಿ ಸಹಿತ 2500 ರೂಪಾಯಿದಲ್ಲಿ ಅತ್ಯಂತ ಉತ್ಕೃಷ್ಟ ಮಟ್ಟದ ಆಹಾರವನ್ನು ತಮ್ಮ ಮನಸ್ಸಿಗೆ ಬಂದಷ್ಟು ಯಥೇಚ್ಛವಾಗಿ ಅವರು ಸೇವನೆ ಮಾಡ್ಬೋದು. ಆದ್ದರಿಂದ ನಂದು ಏನಪ್ಪ, ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇದು ವಿನಾಕಾರಣ ದುಡ್ಡು ಪೋಲಾಗ್ತಾ ಇದೆ. ಅದಕ್ಕೆ ಊಟ ಕೊಡ್ರಿ, ನಮ್ಮದೇನು ತಕರಾರಿಲ್ಲ. ಅವ್ರಿಗೆ ಈ ದಿನಭತ್ಯೆಗಳನ್ನು ಕೊಡೋದು ತಡೆ ಹಿಡಿಬೇಕು. ಒಂದು ವೇಳೆ ದಿನಭತ್ಯೆಗಳನ್ನು ಕೊಟ್ರಿ, ನೀವು ಊಟನೂ ಕೊಟ್ರಿ ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣ ಪೋಲು ಮಾಡಿದಂಗೆ ಆಕೈತಿ. ಆದ್ದರಿಂದ ನಾನು ಕಾನೂನಾತ್ಮಕ ಹೋರಾಟ ಮಾಡ್ತಾ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದೀನಿ. ಅದಲ್ಲದೆ ಇದು ಮಾನ್ಯ ಸಭಾಧ್ಯಕ್ಷರು ಹೇಳ್ತಾರೆ, ಏನು ಹೇಳ್ತಾರಂದ್ರೆ, ಶಾಸಕರ ಹಾಜರಾತಿಯನ್ನು ಹೆಚ್ಚಿಸಲಿಕ್ಕೆ ನಾವು ಊಟ ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲೇನಿದೆ ಅಂದ್ರೆ, ಶಾಸಕರ ಕರ್ತವ್ಯ ಏನಪ್ಪ ಅಂದ್ರೆ, ಅಧಿವೇಶನ ಸಮಯದಲ್ಲಿ ಶಾಸಕರು ಏನು ಮಾಡ್ಬೇಕಂದ್ರೆ ತಮ್ಮ ತಮ್ಮ ಕ್ಷೇತ್ರಗಳ ಹಾಗೂ ರಾಜ್ಯದ ಸಮಸ್ಯೆಗಳನ್ನು ಸಮರ್ಥಕವಾಗಿ ವಿಧಾನಸಭಾ ಅಧಿವೇಶನಗಳಲ್ಲಿ ಮಂಡಿಸಿ ಅವುಗಳಿಗೆ ಸೂಕ್ತ ಪರಿಹಾರ ಕಾಣುವ ನಿಟ್ಟಿನಲ್ಲಿ ಶಾಸನಗಳನ್ನ ರೂಪಿಸುವುದು, ಅದರಲ್ಲಿ ಭಾಗವಹಿಸುವುದು ಪ್ರತಿಯೊಬ್ಬ ಶಾಸಕರ ಜವಾಬ್ದಾರಿಯಾಗಿದೆ. ಆದರೆ ಈ ಎಲ್ಲ ಶಾಸಕರುಗಳು ಇವತ್ತು ತಮ್ಮ ಜವಾಬ್ದಾರಿಯನ್ನು ಮರೆತ ಬರೀ ಅಲ್ಲಿ ಹಜರಿ ಹಾಕಿ 2500 ರೂಪಾಯಿ ತೊಗೊಳಕ್ಕೆ ಒಂದು ಸಹಿ ಮಾಡುವ ಅದರಂದ್ರೆ ಯಾವುದೇ ಮಸೂದೆ ಮಂಡನೆ ಟೈಮ್ದಲ್ಲಿ ಅಲ್ಲಿ ಇರುವುದಿಲ್ಲ. ಅವರು ಕೇವಲ 10-12 ಜನ ಕೂತ್ಕೊಂಡು ಮಸೂದೆ ಮಂಡನೆ ಮಾಡ್ತಾರೆ. ಅದರಿಂದ ಮಸೂದೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗೋದಿಲ್ಲ. ಇವತ್ತು ಕನಿಷ್ಠ 200 ಜನ ಶಾಸಕರಾದರೂ ಅಲ್ಲಿ ಇದ್ಕೊಂಡು ಒಂದು ಮಸೂದೆ ಬಗ್ಗೆ ಚರ್ಚೆ ಮಾಡಿದ್ರೆ ಅಲ್ಲಿ ಪರ ವಿರೋಧ ಏನು ಅನ್ನೋದು ಒಳ್ಳೆಯ ಮಸೂದೆಗಳು ಮಂಡನೆ ಆಗ್ತಾವೆ. ಆ ನಿಟ್ಟಿನಲ್ಲಿ ನಾನು ಹೇಳ್ತನಪ್ಪ ಅಂದ್ರೆ, ನೀವು ಅವ್ರಿಗೆ ಊಟ ಕೊಟ್ಟ ಇದು ಬಿಸಿ ಊಟದ ಮಧ್ಯಾಹ್ನ ಶಾಲೆಗಳಂತೆ ಆಗಬಾರ್ದು ಸದನ. ಅದೇನು ಸಣ್ಣ ಮಕ್ಕಳವರು ಊಟ ಕೊಡ್ತೀವಿ, ಪೇಪರ್ ಮಂಟಿ ಕೊಡ್ತೀವಿ ಅಂತ ಹೇಳ್ಕ್ಯಾರೆ. ಅದಕ್ಕೆ ನಮ್ಮದೇನು ನೆಂತಿದೆ, ಮಾನ್ಯ ಸಭಾಧ್ಯಕ್ಷರು ಹೇಳ್ತಾನೆ, ನೀವು ನಿಮ್ಮ ವೇತನ ಭತ್ಯೆಗಳನ್ನ ಹೆಚ್ಚು ಮಾಡ್ಲಿಕ್ಕೆ ಹೆಂಗೆ ಕಾನೂನು ರೂಪಿಸ್ಕೊಂಡಿರಿ, ಹಂಗೆ ಕಾನೂನು ರಚನೆ ತರ್ಬೇಕು. ಏನಪ್ಪ ಅಂದ್ರೆ ಯಾವ ಶಾಸಕರು ಸದನದ ಕಲಾಪಗಳಲ್ಲಿ ಪ್ರತಿದಿನ ತಪ್ಪದೇ ಹಾಜರಾಗೋದಿಲ್ಲ ಅಂಥವ್ರಿಗೆ ಸರ್ಕಾರದಿಂದ ನೀಡುವಂಥ ಯಾವುದೇ ಸೌಲಭ್ಯಗಳನ್ನ ಕೊಡೋದಿಲ್ಲ ಅಂತೇಳಿ ಕಠಿಣ ನಿಯಮ ಮಾಡಿರಿ. ಶಾಸಕರು ಓಡ್ಕೋತ ಬರ್ತಾರಲ್ಲಿ ವಿಧಾನಸೌಧಕ್ಕೆ, ಅವ್ರು ಬಂದು ಸಹಿ ಮಾಡಿದ್ರೆ ನೀವೆಲ್ಲ TID ಕೊಡ್ತಾರೆ, ಅವ್ರು ಬರೋದಿಲ್ಲ. ಆದ್ದರಿಂದ ಇದೇ ಅಧಿವೇಶನದಲ್ಲಿ ಈ ಕಠಿಣ ನಿಯಮವನ್ನು ರೂಪಿಸ್ಬೇಕಂತ ನಾ ಮಾನ್ಯ ಸಭಾಧ್ಯಕ್ಷರಲ್ಲಿ ಸಭಾಪತಿಗಳಲ್ಲಿ ಕೇಳ್ತಾ ಇದ್ದೀನಿ. ಅದಲ್ಲದೆ ಒಂದು ವೇಳೆ ಈ ಅಧಿವೇಶನದಲ್ಲಿ ಇದುವರೆಗೆ ಸಾಕಷ್ಟು ಕೊಟ್ಟಿದ್ದೀರಿ, ಅವಾಗ ನಮ್ಮ ಹತ್ತಿರ ದಾಖಲೆ ಇದ್ದಿರಲಿಲ್ಲ, ಈಗ ನಮ್ಮ ಹತ್ತಿರ ಎಲ್ಲ ದಾಖಲೆಗಳದಾವೆ. ಅದಲ್ಲದೆ ಗಮನಿಸಬೇಕಾದ ಅಂಶ, ಮಾಧ್ಯಮ ಸ್ನೇಹಿತರು, ನಾನು ವಿಧಾನಸಭೆಯ ಕಾರ್ಯದರ್ಶಿಯವ್ರಿಗೆ ಒಂದು ಪತ್ರ ಬರ್ತನ, ಬೆಳಗಾವಿ ಅಧಿವೇಶನದಲ್ಲಿ ದಿನಬತ್ತಿ ಕೊಡುವಂಥ ಶಾಸಕರುಗಳಿಗೆ ಊಟ ಉಪಹಾರ ಕೊಡೋಕೆ ನಿಯಮಾವಳಿಗಳಲ್ಲಿ ಅವಕಾಶ ಇದ್ದರೆ ನಿಯಮಾವಳಿ ಪ್ರತಿ ಕೊಡ್ರಿ ಅಂತೇಳಿ ವಿಧಾನಸಭೆ ಕಾರ್ಯದರ್ಶಿ ಬರೆದ್ರೆ ಅವರ ನನ್ನ ಲೆಟ್ರ್ ಎಲ್ಲಿ ಕಳಿಸ್ತಾರಂದ್ರೆ ಹೊಡಮಳೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳಿಸ್ತಾರೆ. ಉತ್ತರ ಕೊಟ್ಟರೆ ಸಿಕ್ಕೊಂಡ್ಬಿಡ್ತು ಅಂತ ಹೇಳ್ಕ್ಯಾರೆ. ಒಂದು ಪೊಲೀಸ್ ಇಲಾಖೆ ಕಳಿಸ್ತಾರೆ, ಒಂದು ಜಿಲ್ಲಾಧಿಕಾರಿಗಳ ಕಚೇರಿ ಕಳಿಸ್ತಾರೆ. ಈ ಜಿಲ್ಲಾಧಿಕಾರಿಗಳನ್ನ ಕೇಳಿದ್ರೆ ಅವರು ವಿಧಾನಸಭೆ ಕಾರ್ಯದರ್ಶಿಗೆ ಬರೀತಾರೆ. ಜಿಲ್ಲಾಧಿಕಾರಿಗಳು ಊಟ ಕೊಡೋಕೆ ಆದೇಶ ಐತೆನ ಮತ್ತು ನಿಯಮಾವಳಿಗಳಲ್ಲಿ TID ತೊಗೊಂಡವ್ರಿಗೆ ಊಟ ಕೊಡೋಕೆ ಬರ್ತೈತೆ ಅಂತ ಕೇಳಿದ್ರೆ ಜಿಲ್ಲಾಧಿಕಾರಿಗಳು ವಿಧಾನಸಭೆ ಕಡೆ ಕೈ ಮಾಡ್ತಾರೋ, ವಿಧಾನಸಭೆ ಅಧಿಕಾರಿಗಳು ಈ ಕಡೆ ಕೈ ಮಾಡ್ತಾರೋ. ಆದ್ದರಿಂದ ನನಗೇನು ಖಚಿತ ಆಗೈತೆ ಅಂದ್ರೆ ಈ ಮಾಹಿತಿಯನ್ನು ಅವರು ಕೊಡೋಕೆ ಅವಕಾಶ ಐತೆ ಕೊಟ್ಟರೆ ತಪ್ಪಿನಲ್ಲಿ ಸಿಕ್ಕಿಬೀಳ್ತಾರೆ, ಕೊಡೋಕೆ ಅವಕಾಶ ಇಲ್ಲ ಅಂದ್ರೆ ಕೊಟ್ಟಿದ್ದ ದುಡ್ಡೆಲ್ಲ ತುಂಬಬೇಕಾಕೈತಿ. ಈ ಇಕ್ಕಟ್ಟಿನಲ್ಲಿ ಸಿಕ್ಕಿದಾರು. ಅದಕ್ಕೆ ನಂದೇನಪ್ಪ, ಅವ್ರಿಗೆ ಎರಡರಲ್ಲಿ ಒಂದು ಕೊಡ್ರಿ, ನಮ್ಮದೇನೂ ತಕರಾರಿಲ್ಲ. ಈ ನಮ್ಮ ಕರ್ನಾಟಕ ಅಂದ್ರೆ ಏನಪ್ಪ, ಅತಿಥಿ ದೇವೋಭವ ಅಂತೇಳಿ ನಾವೆಲ್ಲ ಮಾಡ್ತೀವಿ. ಆದ್ರೆ ನಾವು ಇಷ್ಟೆಲ್ಲ ಕೊಟ್ಟರು ಅಲ್ಲಿ ಅವರೇನೂ ಚರ್ಚೆ ಮಾಡ್ತಾಯಿಲ್ಲ. ಆದ್ದರಿಂದ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತಾನೆ ಅಂತೇಳಿ ಮಾಧ್ಯಮ ಸ್ನೇಹಿತರ ಮೂಲಕ ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಎಷ್ಟು ಖರ್ಚು ಬರ್ತೈತ್ರಿ ಈಗ 10 ದಿನ ಅಧಿವೇಶನಕ್ಕೆ? ನಮ್ಮಲ್ಲಿ ಊಟದ ಎಷ್ಟು ಖರ್ಚು ಹಚ್ತಾರೆ?
ನಮ್ಮಲ್ಲಿ ಪ್ರತಿ ಸಲ ಸರ್ನ 2ರಿಂದ 3 ಕೋಟಿ ರೂಪಾಯಿ ಊಟದ ಖರ್ಚು ಬರ್ತೈತೆ ರೀ.
10 ದಿನದ.
ಹೌದು ರೀ, 2ರಿಂದ 3 ಕೋಟಿ ರೂಪಾಯಿ. ಹಳಿ ತಾವೆಲ್ಲ ತಮ್ಮ ಕಡೆ ಅದಾವ ಲೆಕ್ಕ ತೆಗೆದು ನೋಡ್ರಿ, 2ರಿಂದ 3 ಕೋಟಿ ರೂಪಾಯಿ ಊಟದ ಬರ್ತೈತಿ. ನಂದೇನಪ್ಪ 2500 ರೂಪಾಯಿ ಕೊಡ್ತೀರಿ. 2500ರಲ್ಲಿ ಶಾಸಕರು ಆರಾಮ ಎರಡೆಳೆ ಊಟ ಮಾಡ್ಬೋದು, ಎರಡೆಳೆ ಟಿಫಿನ್ ಮಾಡ್ಬೋದು 2500ರಲ್ಲಿ.
ಅಲ್ಲ ಕಡಕ್ ಸಾಹೇಬ್ರ, ಏನಾಗೈತೆ ಈಗ ಶಾಸಕರು ಎರಡು ಸದನದ ಕೂಡಿ ಮಾಡಿದ್ರೆ 2-3 ಜನ 300 ಜನ ಆಗ್ತಾರೆ. ಅಟ್ಟ.